ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇದು ಬಂದು ಗುರುವಾರದ ವಿಡಿಯೋ. ಬೆಳಿಗ್ಗೆ ನಾನು ಹೂವು ಇತ್ತು ಸ್ವಲ್ಪ, ಇದು ಸ್ವಲ್ಪ ಯಾವ ಥರ ಅಂದರೆ ಈ ಮಾರಿಗೋಲ್ಡ್ ಬರುತ್ತೆ ನೋಡಿ, ಯೆಲ್ಲೋ ಕಲರಲ್ಲಿ, ಅದಲ್ಲ, ಇದು ಒಂದು ಇನ್ನೊಂದು ಟೈಪ್ ಬರುತ್ತೆ. ಇದು ಸ್ವಲ್ಪ ಬೇಗ ಉದುರೋಗುತ್ತೆ, ಅದರಿಂದ ಅದನ್ನು ಈ ರೀತಿ ಸೂಜಿ ದಾರದಲ್ಲಿ ಪೋಣಿಸಿರುವಂಥದ್ದು. ಈ ಹೂವನ್ನು ಫೋಟೋಗೆ ಹಾಕೋಣ ಅಂತೇಳಿ. ಚೆನ್ನಾಗಿರುತ್ತೆ. ಈ ಮಲ್ಲಿಗೆ ಹೂವೆಲ್ಲ ನಾವು ಇದೇ ರೀತಿಯೂ ಕೂಡ ಪೋಣಿಸ್ಬೋದು. ಮೊದಲೆಲ್ಲ ಸೂಜಿ ದಾರದಲ್ಲೇ ಪೋಣಿಸ್ಬಿಟ್ಟು ಅದನ್ನು ಕೂದಲಿಗೆಲ್ಲ ದಿಂಡು ಥರ ಮುಟ್ಕೋಬೋದಿತ್ತು. ಅದೇ ಥರನೇ ಸೇಮ್ ಸೂಜಿ ದಾರದಲ್ಲಿ ಅದನ್ನು ಪೋಣಿಸಿರುವಂಥದ್ದು ನಾನು. ಚೆನ್ನಾಗಿರುತ್ತೆ ಈ ಥರ ಹೂವನ್ನು ಅಂದರೆ ಹಾರ ಥರ ಮಾಡಿಬಿಟ್ಟು ನೀವು ಏನಂದರೆ ಫೋಟೋಗೆ ಹಾಕಿದ್ರೆ ಒಂದು 2-3 ಡೇಸು ಹೂವು ಚೆನ್ನಾಗಿರುತ್ತೆ. ಯಾಕೆಂದರೆ ದಿಂಡು ಥರ ಇರುತ್ತೆ ನೋಡಿ, ಪಕ್ಕ ಪಕ್ಕನೇ ಹೂವು ಇಟ್ಟು ನಾವು ಏನಂತ ಹೇಳ್ತೀವಿ, ಆ ಹೂವನ್ನು ದಾರದಿಂದ ಅಂದರೆ ಸೂಜಿ ದಾರದಿಂದ ಪೋಣಿಸಿರ್ತೀವಿ. ಅದು ಏನಾಗಿರುತ್ತೆ, ನೀಟಾಗಿರುತ್ತೆ. ಒಂದು 2-3 ಡೇಸ್ ಆದ್ರೂ ಅದು ಚೆನ್ನಾಗಿರುತ್ತೆ ಫೋಟೋದಲ್ಲಿ. ಆದ್ದರಿಂದ ನನಗೆ ಹೂವು ಇತ್ತಲ್ಲ, ಸುಮ್ಮನೆ ಫ್ರೀಯಾಗಿ ಕೂತಿದ್ದೆ, ಹಾಗೆ ತಿಂಡಿ ಕೆಲಸ ಆಗಿತ್ತು, ಅದಕ್ಕೆ ಅದನ್ನು ಪೋಣಿಸ್ದೆ ಅಷ್ಟೇ. ಅದಾದಮೇಲೆ ನೋಡಿ ತಿಂಡಿ ಎಲ್ಲ ಮಾಡಿಟ್ಟು ಬಂದಿದ್ದೀನಿ. ತಿಂಡಿ ಬಂದು ಉಪ್ಪಿಟ್ಟು ಮಾಡಿದ್ದೀನಿ. ಉಪ್ಪಿಟ್ಟು ಬಂದು ಸ್ವಲ್ಪನೇ ಮಾಡಿರುವಂಥದ್ದು. ಹಾಗೆ ನಿನ್ನೆ ತೋರಿಸಿದ್ದೆ ಏನದು ಉದ್ದಿನಕಾಳು, ಅದನ್ನು ಕೂಡ ಬೇಯಿಸಿ ಅದಕ್ಕೆ ತೆಂಗಿನಕಾಯಿ ಮತ್ತು ಬೆಲ್ಲ ಎಲ್ಲ ಹಾಕಿ ರಾತ್ರಿ ಸುಮ್ಮನೆ ಹಾಗೆ ಒಂದು 2-3 ವಿಷಲ್ ಹಾಕಿಸ್ಕೊಂಡಿರ್ತೀನಿ ಅಷ್ಟೇ. ಬೆಳಿಗ್ಗೆ ಎದ್ದು ಅದಕ್ಕೆ ನಾನು ಬೆಲ್ಲ ಮತ್ತು ತೆಂಗಿನಕಾಯಿನಾದರೂ ಹಾಕ್ಕೋಬೋದು, ಕೊಬ್ಬರಿನಾದರೂ ಹಾಕ್ಕೋಬೋದು. ಕೊಬ್ಬರಿ ಇದ್ದರೆ ಕೊಬ್ಬರಿನೇ ಹಾಕ್ಕೊಳ್ಳಿ, ಕೊಬ್ಬರಿ ಇಲ್ಲ ಅಂದರೆ ತೆಂಗಿನಕಾಯಿನ ಯೂಸ್ ಮಾಡಿ. ನಾನು ಕೊಬ್ಬರಿ ಇತ್ತು, ಯಾರು ಈಗ ತುರಿಯೋರು ಅಂದ್ಬಿಟ್ಟು ತೆಂಗಿನಕಾಯಿನ ಯೂಸ್ ಮಾಡಿದ್ದೀನಿ ಅಷ್ಟೇ. ಅದೆಲ್ಲ ಆಯಿತು. ತಿಂಡಿನ ಸ್ವಲ್ಪನೇ ಮಾಡಿದ್ದೆ ಉಪ್ಪಿಟ್ಟು. ಯಾಕೆಂದರೆ ಉಪ್ಪಿಟ್ಟು ಅಂದರೆ ಯಾರಿಗೂ ಅಷ್ಟೇ, ಯಾವುದೇ ಮನೇಲೂ ಅಷ್ಟೇ, ಉಪ್ಪಿಟ್ಟು ಅಂದರೆ ಸ್ವಲ್ಪ ಅಷ್ಟೊಂದು ಇಷ್ಟಪಟ್ಟು ತಿನ್ನಲ್ಲ. ಅದಕ್ಕೆ ನಾನು ಕೂಡ ಸ್ವಲ್ಪನೇ ಮಾಡಿದ್ದೆ. ಎಲ್ಲ ಲೈಟಾಗಿ ಸ್ವಲ್ಪ ಉಪ್ಪಿಟ್ಟು ತಿಂದು ಅದಾದಮೇಲೆ ಸ್ವಲ್ಪ ಉದ್ದಿನಕಾಳು ಮೋನ್ ಮಮ್ಮನ್ಗೆ ಹಾಕ್ಕೊಟ್ಟಿದ್ದಷ್ಟೇ. ಕೌಶಿ ಅಂತೂ ಅದು ಮುಟ್ಟು ಕೂಡ ನೋಡೋದಿಲ್ಲ ಆ ಥರ. ತಿಂಡಿ ಎಲ್ಲ ತಿನ್ಕೊಂಡಾದಮೇಲೆ ಸುಮಾರು ದಿನ ಆಗಿತ್ತು ವಾಷಿಂಗ್ ಮಿಷಿನ್ದು ಡ್ರಮ್ ಕ್ಲೀನ್ ಮಾಡೋಣ ಅಂತೇಳಿ ಇವಾಗ ಮಾಡ್ತಾಯಿದ್ದೀನಿ. ಅದ್ರದ್ದು ಏನಂದರೆ ಡ್ರಮ್ ಕ್ಲೀನಿಗೆ ವಾಷಿಂಗ್ ಮಿಷಿನ್ ತೊಗೊಂಡಾಗ ಅದ್ರದ್ದು ಪೌಡ್ರು ಕೊಡ್ತಾರೆ, ಡ್ರಮ್ ಕ್ಲೀನಿಗೆ ಅಂತೇಳಿ ಪೌಡ್ರು ಕೊಟ್ಟಿರ್ತಾರೆ. ಅದನ್ನು ನಾನು ಇಲ್ಲಿ ಯೂಸ್ ಮಾಡ್ತಾಯಿದ್ದೀನಿ. ಅವ್ರು ಹೇಳಿದ್ದು ನನಗೆ 3 ತಿಂಗಳಿಗೆ ಒಂದು ಬಾರಿ ಆ ಡ್ರಮ್ ಕ್ಲೀನ್ ಮಾಡ್ಕೊಳ್ಳಿ ಅಂತ ಹೇಳಿದರು. ಅಂದರೆ ಡೈಲಿ ನೀವು ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿದ್ರೆ 3 ತಿಂಗಳಿಗೆ ಒಂದು ಸರಿ ಯೂಸ್ ಮಾಡಿ ಅಂತ ಹೇಳಿದರು. ನಾನು ಡೈಲಿ ಏನು ಯೂಸ್ ಮಾಡಲ್ಲ ವಾಷಿಂಗ್ ಮಿಷಿನು, ವಾರದಲ್ಲಿ 2 ದಿನ ಯೂಸ್ ಮಾಡ್ತೀನಿ, ಇಲ್ಲಾಂದರೆ 3 ದಿನ ಅಷ್ಟೇ. ಅದು ಬಿಟ್ಟರೆ ಜಾಸ್ತಿ ಯೂಸ್ ಮಾಡಲ್ಲ ನಾನು.
ಅದಕ್ಕೆ ನಾನು ಇರಲಿ ಅಂತೇಳಿ, ಕ್ಲೀನ್ ಇರಲಿ ಯಾವಾಗಲೂ ಅಂತೇಳಿ 3 ತಿಂಗ್ಳಿಗೆ ಒಂದ್ಸರಿ ನನಗೆ ಏನಾದರೂ ಮಾಡಬೇಕು, ಡ್ರಮ್ ಕ್ಲೀನ್ ಮಾಡಬೇಕು ಅನಿಸಿದ್ರೆ ಮಾತ್ರ ಈ ಥರ 3 ತಿಂಗಳಿಗೆ ನೆನಪಾದಾಗ ನಾನು ಈ ರೀತಿ ಡ್ರಮ್ ಕ್ಲೀನ್ ಮಾಡ್ಕೊಳ್ತೀನಿ ಆ ಥರ. ಹಾಗೆ ಡ್ರಮ್ ಕ್ಲೀನಿಗೆ ಅವ್ರು ಕೊಟ್ಟಿರುವಂಥ ಪೌಡರ್ ಏನಿದೆ ಅದನ್ನು ಆ ಡ್ರಮ್ ಒಳಗಡೆ ಸ್ವಲ್ಪ ಹಾಕಿದ್ದೀನಿ. ಹಾಗೆ ಈ ಲಿಕ್ವಿಡೆಲ್ಲ ಹಾಕ್ತೀವಿ ನೋಡಿ, ಅಲ್ಲೂ ಕೂಡ ಸ್ವಲ್ಪ ಹಾಕಿದ್ದೀನಿ. ಹಾಗೆ ಸುಮ್ಮನೆ ಅದು ಮಿಷಿನು ಪ್ಲೈನು ಹಾಗೆ ಏನು ಇರಲ್ವಲ್ಲ, ಅದರಿಂದ ಸುಮ್ಮನೆ ಹಾಗೆ ಖಾಲಿ ಓಡ್ತಾ ಇರುತ್ತೆ ಅಂದ್ಬಿಟ್ಟು ನಾನು ಅಡುಗೆ ಮನೆ ಬಟ್ಟೆಗಳಿತ್ತಲ್ಲ ಅದನ್ನು ಹಾಕ್ಬಿಟ್ಟು ಬಿಟ್ಬಿಡೋಣ ಅಂತೇಳಿ ಇಲ್ಲಿ ಹಾಕ್ತಾಯಿದ್ದೀನಿ. ನಿಮ್ಗೆ ಯಾವುದಾದ್ರೂ ವೇಸ್ಟು ಬಟ್ಟೆಗಳು ಅಥವಾ ಏನಾದರೂ ಈ ಥರ ಕೈ ಒರೆಸೋ ಬಟ್ಟೆಗಳು ಆ ಥರದ್ದೆಲ್ಲ ಇದ್ದರೆ ಅದರೊಳಗಡೆಗೆ ಡ್ರಮ್ ಒಳಗಡೆಗೆ ಹಾಕಿದ್ರೆ ಚೆನ್ನಾಗಿ ವರ್ಕ್ ಆಗುತ್ತೆ. ಖಾಲಿ ಡ್ರಮ್ ಓಡ್ತಾ ಇರುತ್ತಲ್ಲ, ಅದಕ್ಕೆ ನಾನು ಅಡುಗೆ ಮನೆ ಬಟ್ಟೆಗಳನ್ನ ಹಾಕಿರುವಂಥದ್ದು ಅಷ್ಟೇ. ಹಾಗೆ ನನ್ನ ವಾಷಿಂಗ್ ಮಿಷಿನ್ ಏನಿದೆ ಅದಕ್ಕೆ ಯಾವಾಗಲೂ ಅಷ್ಟೇ ಬಟ್ಟೆ ಹಾಕಿದಾಗ ಟೈಮಿಂಗ್ಸ್ನ ಫಿಕ್ಸ್ ಮಾಡಲ್ಲ. ಯಾಕೆ ಅಂದರೆ ಈ ವಾಷಿಂಗ್ ಮಿಷಿನ್ಗೆ ಟೈಮಿಂಗ್ಸ್ ಫಿಕ್ಸ್ ಮಾಡೋ ಹಾಗಿಲ್ಲ. ನೀವು ಈಗ ನಾನು ತೊಗೊಂಡು 1 ವರ್ಷ ಆಗಿದೆ ಅಷ್ಟೇ ವಾಷಿಂಗ್ ಮಿಷಿನ್ನ. ಈಗ ಅಕ್ಕ ಮನೇಲಿ ತುಂಬ ಜನಗಳ ಮನೇಲಿ ಇದೆ, ಅವರೆಲ್ಲ ಅಂದರೆ ಟೈಮಿಂಗ್ಸ್ನ ಫಿಕ್ಸ್ ಮಾಡ್ಕೊಳ್ತಾರೆ. 45 ಮಿನಿಟ್ಸ್ ಇರ್ಬೋದು, 1 ಅವರು ಈ ಥರ ಫಿಕ್ಸ್ ಮಾಡ್ಕೊಂಡಿರ್ತಾರೆ. ನನ್ನ ವಾಷಿಂಗ್ ಮಿಷಿನ್ಗೆ ಆ ಥರ ಎಲ್ಲ ಏನು ಫಿಕ್ಸ್ ಮಾಡೋ ಹಾಗಿಲ್ಲ. ನಾನು ಟೆಂಪ್ರೇಚರು ಮತ್ತು ಸ್ಪಿನ್ ಅಷ್ಟೇ ಫಿಕ್ಸ್ ಮಾಡಬೇಕು. ಮತ್ತು ಬಟ್ಟೆ ಯಾವುದಕ್ಕೆ ಫಿಕ್ಸ್ ಮಾಡ್ತೀರಾ, ಮಿಕ್ಸಾ ಕಾಟನ್ನ, ಅದಕ್ಕೊಂದು ಫಿಕ್ಸ್ ಮಾಡ್ಕೋಬೇಕು ಅಷ್ಟೇ. ಅದು ಬಿಟ್ಟರೆ ನಾನು ಟೈಮಿಂಗ್ಸ್ನ ಫಿಕ್ಸ್ ಮಾಡೋ ಹಾಗಿಲ್ಲ. ಅದೇ ನೀವು ಯಾವುದಕ್ಕೆ ಬಟ್ಟೆನ ಹಾಕ್ಕೊಂಡಿರ್ತೀರ, ಅಂದರೆ ಕಾಟನ್ಗೆ ಹಾಕಿರ್ತೀರ ಅದಕ್ಕೆ ಬೇರೆ ಟೈಮಿಂಗ್ಸ್ ತೊಗೊಳುತ್ತೆ, ಮತ್ತು ಮಿಕ್ಸಿಗೆ ಹಾಕಿದ್ರೆ ಅದೇ ಬೇರೆ ಟೈಮಿಂಗ್ಸ್ ತೊಗೊಳುತ್ತೆ ಆ ಥರ. ಮತ್ತು ನಾನು ಟೈಮಿಂಗ್ಸ್ನ ಫಿಕ್ಸ್ ಮಾಡೋ ಹಾಗಿಲ್ಲ. ಅಕ್ಕ ಎಲ್ಲ ಹೇಳ್ತಾಯಿದ್ರು, ಇಲ್ಲ ಟೈಮಿಂಗ್ಸ್ನ ಫಿಕ್ಸ್ ಮಾಡ್ಬೋದು ಕೇಳು, ನಾನು 1 ಗಂಟೆ 37 ನಿಮಿಷ ತೊಗೊಳುತ್ತೆ ವಾಷಿಂಗ್ ಮಿಷಿನು ಅಂತ ಅಂದಿದ್ದಕ್ಕೆ, ಇಲ್ಲ ನಿನಗೆ ಎಷ್ಟು ಟೈಮಿಂಗ್ಸಿಗೆ ಬೇಕಾದರೂ ಫಿಕ್ಸ್ ಮಾಡ್ಕೋಬೋದು ಅಂತ ಹೇಳಿದ್ರು. ಆಮೇಲೆ ನಾನು ವಾಷಿಂಗ್ ಮಿಷಿನವರು ಒಂದು ಸರಿ ಬಂದಿದ್ದರು. ಅಂದರೆ ನನ್ನ ವಾಷಿಂಗ್ ಮಿಷಿನು ಕಂಫರ್ಟ್ ತೊಗೊಳ್ತಾ ಇರಲಿಲ್ಲ, ಯಾಕೆ ಕಂಫರ್ಟ್ ತೊಗೊಳ್ತಿಲ್ಲ ಅಂತೇಳಿ ಒಂದು ಸರಿ ಫೋನ್ ಮಾಡಿ ಕರೆಸಿದ್ದೆ. ಆವಾಗ ಬಂದಿದ್ದರು. ಆವಾಗ ನಾನು ಇದ್ರ ಬಗ್ಗೆ ಮಾತಾಡಿದಾಗ, ಇಲ್ಲ ಈ ವಾಷಿಂಗ್ ಮಿಷಿನು ಅಂದರೆ ಈ ಮಾಡೆಲ್ ಏನಿದೆ ಇದು ಟೈಮಿಂಗ್ಸ್ನ ನೀವು ಫಿಕ್ಸ್ ಮಾಡೋ ಹಾಗಿಲ್ಲ, ನೀವು ಯಾವುದಕ್ಕೆ ಇಡ್ತೀರ ಅದನ್ನು ನೋಡಿಕೊಂಡು ಅದೇ ಟೈಮಿಂಗ್ಸ್ನ ಫಿಕ್ಸ್ ಮಾಡ್ಕೊಳ್ಳುತ್ತೆ ಅಂತ ಹೇಳಿದ್ರು. ಆಮೇಲೆ ಅಕ್ಕನಿಗೆ ಹೇಳ್ದೆ, ಇಲ್ಲ ಈ ಮಾಡೆಲ್ಲು ಹೊಸ ಮಾಡೆಲ್ ಆಗಿರೋದ್ರಿಂದ ಇದು ಟೈಮಿಂಗ್ಸ್ನ ಫಿಕ್ಸ್ ಮಾಡೋ ಹಾಗಿಲ್ಲ ಅಂತೆ, ಹಳೆ ಮಾಡೆಲ್ಗಳೇನಿದೆ ಅದಕ್ಕೆಲ್ಲ ನಾವು ಟೈಮಿಂಗ್ಸ್ನ ಫಿಕ್ಸ್ ಮಾಡ್ಕೋಬೋದು ಅಂತ ಹೇಳಿದ್ರು ಅಂತ ಹೇಳಿದೆ. ಹೌದಾ, ಹಂಗಾದ್ರೆ ಇರ್ಬೋದು ಅಂತ ಹೇಳ್ತಾಯಿದ್ರು. ಆಮೇಲೆ ನನ್ನ ವಾಷಿಂಗ್ ಮಿಷಿನ್ 1 ಅವರು 37-38 ಮಿನಿಟ್ಸ್ ತೊಗೊಳೋದ್ರಿಂದ ಬಟ್ಟೆನೂ ಕೂಡ ನೀಟಾಗಿ ಆಗುತ್ತೆ. ಈಗ ಅಕ್ಕ ಎಲ್ಲ ಹೇಳ್ತಾ ಇರ್ತಾರೆ ಏನಂದರೆ ಅವರು 45 ಮಿನಿಟ್ಸು ಆ ಥರ ಎಲ್ಲ ನಿಲ್ಲಿಸ್ಕೊಳ್ತಾರಂತೆ, ಅದಕ್ಕೇನೋ ಗೊತ್ತಿಲ್ಲ. ನಮ್ಮ ಬಟ್ಟೆಗಳು ವಾಶ್ ಮಾಡಿದ್ರು ನನಗೆ ಅಷ್ಟೊಂದು ನೀಟಾಗಿ ಅದು ಜಾಲ್ಸೋದಿರ್ಬೋದು, ಅದು ಒಗ್ದಿರೋದು ಅಷ್ಟೊಂದು ಸರಿ ಅನ್ಸೋದೇ ಇಲ್ಲ. ಅದಕ್ಕೆ ಅವ್ರು ಏನು ಮಾಡ್ತಾರಂತೆ, ವಾಷಿಂಗ್ ಮಿಷಿನಿಂದ ಬಟ್ಟೆ ಎಲ್ಲ ವಾಶ್ ಆದಮೇಲೆ ಅದನ್ನು ತಗೊಂಡು ಮತ್ತೆ ಜಾಲಿಸ್ಬಿಟ್ಟು ಒಣಗಾಕ್ತಾರಂತೆ. ಆವಾಗ ಅವರಿಗೆ ನೀಟಾಗಿದೆ ಅಂತ ಅನಿಸುತ್ತಂತೆ. ಆದರೆ ನನಗೆ ಆ ಥರ ಏನೂ ಅನಿಸಲ್ಲ, ನನಗೆ ಸರಿ ಇದೆ ಅಂತ ಅನಿಸುತ್ತೆ. ಫಸ್ಟ್ ಫಸ್ಟ್ ಸ್ವಲ್ಪ ಬಟ್ಟೆಗಳನ್ನ ಯಾವ ಬಟ್ಟೆನ ಯಾವುದಕ್ಕೆ ಮಿಕ್ಸ್ ಮಾಡಿ ಹಾಕಬೇಕು ಅನ್ನೋದು ಗೊತ್ತಿರಲಿಲ್ಲ. ಆವಾಗ ಸ್ವಲ್ಪ ಏನಪ್ಪ ನನಗೆ ಅವಾಗ ಸರಿ ಅನ್ನಿಸ್ತಾನೆ ಇರಲಿಲ್ಲ. ಆಮೇಲೆ ಆಮೇಲೆ ಯೂಸ್ ಮಾಡ್ತಾ ಯೂಸ್ ಮಾಡ್ತಾ ಇವಾಗ ನನಗೆ ಓಕೆ ಅಂತ ಅನ್ನಿಸ್ತಾ ಇರುತ್ತೆ ಆ ಥರ. ಓಕೆ, ವಾಷಿಂಗ್ ಮಿಷಿನ್ ಬಗ್ಗೆ ಇಷ್ಟೊತ್ತು ತನಕ ಮಾತಾಡಿದ್ದೆ ಆಯಿತು. ನಿನ್ನೆನೂ ಕೂಡ ಅದ್ರ ಬಗ್ಗೆನೇ ಮಾತಾಡಿದ್ದೆ. ಅದಾದಮೇಲೆ ಹೆಸ್ರು ಬೇಳೆ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಅಂದರೆ ಹೆಸ್ರು ಬೇಳೆ ಅಂದರೆ ಕೋಸಂಬರಿ, ನಾನು ಅದನ್ನು ಹೆಸ್ರು ಬೇಳೆ ಅಂತ ಹೇಳ್ತಾ ಇರ್ತೀನಿ. ಕೋಸಂಬರಿ ಮಾಡೋಣ ಅಂತ ಹೇಳಿ ಹಾಗೆ ಸೌತೆಕಾಯಿ ಮತ್ತು ಇದೆಲ್ಲ ಎಣ್ಣೆ ಎಲ್ಲ ಖಾಲಿಯಾಗಿತ್ತು. ಅಂದರೆ ಖಾಲಿಯಾಗಿರಲಿಲ್ಲ, ಇನ್ನೂ ಸ್ವಲ್ಪ ಇತ್ತು. ಹೇಗಿದ್ರು ಕೌಶಿ ಸೌತೆಕಾಯಿ ಎಲ್ಲ ತರಕ್ಕೆ ಹೋಗ್ತಿದ್ನಲ್ಲ, ಹಾಗೆ 1 kg ಎಣ್ಣೆ ತೊಗೊಬಾ, ಫ್ರೀಡಮ್ ಆದರೂ ತೊಗೊಬಾ, ಇಲ್ಲ ಗೋಲ್ಡ್ ವಿನ್ನರ್ ಆದರೂ ತೊಗೊಬಾ, ಇಲ್ಲ ಸನ್ ಪ್ಯೂರ್, ಇದು ಮೂರಲ್ಲಿ ಯಾವುದಾದ್ರೂ ಯೂಸ್ ಮಾಡ್ತೀನಿ. ಹಾಗೆ ಪೀನಟ್ ಆಯಿಲ್ ಇದ್ದರೂ ಕೂಡ ಯೂಸ್ ಮಾಡ್ತೀನಿ. ಅದಕ್ಕೆ ಯಾವುದಾದ್ರೂ ಇದು ತೊಗೊಬಾ ಇದು ನಾಲ್ಕರಲ್ಲಿ ಅಂತ ಕಳಿಸಿದ್ದೆ. ಅವನು ಗೋಲ್ಡ್ ವಿನ್ನರೇ ತೊಗೊಬಂದಿದ್ದ. ಹಾಗೆ ಸೌತೆಕಾಯಿ ತರಕ್ಕೆ ಹೋಗಿದ್ನಲ್ಲ, ಹಾಗೆ ಅದನ್ನು ಕೂಡ ತರಿಸಿದ್ದೆ. ಅಂದರೆ ಫುಲ್ಲು ಖಾಲಿಯಾಗೋ ತನಕ ನಾನು ವೆಯ್ಟ್ ಮಾಡಲ್ಲ, ಇನ್ನೊಂದು ಕಾಲು ಭಾಗ ಇದೆ ಅನ್ನುವಾಗ ತರಿಸಿ ಇಡುವಂಥದ್ದು ಆ ಥರ. ಈಗ ಕೋಸಂಬರಿ ಮಾಡೋದಕ್ಕೆ ಹೆಸ್ರು ಬೇಳೆನ ನಾನು ನೆನೆಸಲ್ಲ. ಏನು ಮಾಡ್ತೀನಿ ಅಂದರೆ ಒಂದೆರಡು ಬಾರಿ ಹೆಸ್ರು ಬೇಳೆನ ತೊಳೆದ್ಬಿಟ್ಟು ಚೆಲ್ತೀನಿ. ಆ ನೀರನ್ನ ಏನು ಮಾಡಬೇಕು ಅಂದರೆ ಸಿಂಕಲ್ಲಂತೂ ಚೆಲ್ಲಕ್ಕೆ ಹೋಗಬೇಡಿ, ಕೆಟ್ಟ ಸ್ಮೆಲ್ ಬರುತ್ತೆ. ಅದನ್ನು ಒಂದು ಬೌಲಲ್ಲಿ ಇಟ್ಕೊಂಡು ಅದನ್ನು ಹೊರಗಡೆ ಗಿಡಗಳಿದ್ದರೆ ಗಿಡಕ್ಕೆ, ಅಥವಾ ಏನಾದರೂ ಹೊರಗಡೆ ಚೆಲ್ಲೋ ಥರ ಏನಾದರೂ ಇದ್ದರೆ ಆ ಕಡೆ ಚೆಲ್ಬೋದು. ಇಲ್ಲಾಂದರೆ ಅದೇನು ಅಂದರೆ ಹೆಸ್ರು ಬೇಳೆ ತುಂಬ ಸ್ಮೆಲ್ ಬರುತ್ತೆ ಸಿಂಕ್ ಒಳಗಡೆ ಏನಾದರೂ ಆ ನೀರನ್ನು ಹಾಕಿದ್ರೆ. ಓಕೆ, ಇವಾಗ ನಾನು ಹೆಸ್ರು ಬೇಳೆನ ಒಂದೆರಡು ಬಾರಿ ಚೆನ್ನಾಗಿ ತೊಳೆದು ಆ ನೀರನ್ನ ಚೆಲ್ಲಿಬಿಟ್ಟು ಹಾಗೆ ಬಿಟ್ಬಿಡ್ತೀನಿ, ಮತ್ತೇನು ನೀರೆಲ್ಲ ಹಾಕಲ್ಲ. ಮತ್ತು ಈ ಕೋಸಂಬರಿಗೆ ಏನೆಲ್ಲ ಬೇಕು ಅಂದರೆ ಸೌತೆಕಾಯಿ, ಕ್ಯಾರೆಟು, ತೆಂಗಿನಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು, ಹಾಗೆ ದಾಳಿಂಬೆ ಹಣ್ಣು ಇದ್ದರೂ ಕೂಡ ನೀವು ಹಾಕ್ಕೋಬೋದು. ಅದೆಲ್ಲ ಹಾಕ್ಬಿಟ್ಟು ಹಾಗೆ ಒಂದು ಹಸಿಮೆಣ್ಸಿನ್ಕಾಯಿ, ಇಲ್ಲಾಂದರೆ ನಾನು ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ಏನಾಗುತ್ತೆ ಅಂದರೆ ಕೌಶಿ ಎಲ್ಲ ಏನು ಮಾಡ್ತಾರೆ ಅಂದರೆ ಆ ಗ್ರೀನ್ ಕಲರ್ ಏನಿದೆ, ಸೌತೆಕಾಯಿನೂ ಅಷ್ಟೇ ನಾನು ಸಿಪ್ಪೆ ಎಲ್ಲ ತೆಗಿಯಲ್ಲ, ಹಾಗೆ ಸಣ್ಣ ಸಣ್ಣದಕ್ಕೆ ಕಟ್ ಮಾಡಿ ಹಾಕೋದಲ್ವ, ಆ ಗ್ರೀನ್ ಏನು ಕಾಣಿಸುತ್ತೆ ಅದನ್ನೆಲ್ಲ ತೆಗೆದು ತೆಗೆದು ಅದ್ರ ಜೊತೆ ಒಂದಷ್ಟು ಹೆಸ್ರು ಬೇಳೆ ಎಲ್ಲ ತೆಗೆದಿಡ್ತಿರ್ತಾರೆ. ಅದಕ್ಕೆ ನಾನು ಏನು ಮಾಡ್ತೀನಿ, ಹೆಚ್ಚಾಗಿ ಪೆಪ್ಪರ್ ಪೌಡರ್ ಇರುತ್ತೆ ನೋಡಿ, ಅದನ್ನು ಸ್ವಲ್ಪ ಹಾಕ್ತೀನಿ. ಮೆಣಸಿನ್ಕಾಯಿನ ಅಂದರೆ ಹಸಿ ಮೆಣಸಿನ್ಕಾಯಿನ ಸ್ವಲ್ಪ ಅವಾಯ್ಡ್ ಮಾಡ್ತೀನಿ, ಇದೇ ರೀಸನ್ನಿಗೆ ಅಷ್ಟೇ.
ಅವನು ಗ್ರೀನ್ ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ ಅಂದರೆ ಗ್ರೀನ್ ಕಲರ್ ಏನು ಕಾಣಿಸ್ತಾ ಇರುತ್ತೆ ಅದನ್ನೆಲ್ಲ ತೆಗೆದು ತೆಗೆದು ಬಿಸಾಕ್ತಾ ಇರ್ತಾನೆ. ಅದರಿಂದ ನಾನು ಆ ರೀತಿ ಮಾಡುವಂಥದ್ದು. ಮತ್ತು ಕೊತ್ತಂಬರಿ ಸೊಪ್ಪು ಕೂಡ ಗ್ರೀನಾಗೇ ಇರುತ್ತಲ್ವ, ಅದಕ್ಕೆ ಅವನು ಅದೆಲ್ಲ ತೆಗಿತಾ ಇರ್ತಾನೆ. ಇವಾಗ ನಾನು ಅದನ್ನೆಲ್ಲ ಒಟ್ಟಿಗೆ ಹಾಕ್ಬಿಡ್ತೀನಿ. ಒಟ್ಟಿಗೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಮತ್ತು ಸ್ವಲ್ಪ ಸಾಲ್ಟನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡಿಟ್ರೆ ಏನಾಗುತ್ತೆ ಅಂದರೆ, ಸಾಲ್ಟ್ ಹಾಕಿದ ತಕ್ಷಣ ನೀವು ಸಾಲ್ಟ್ ಹಾಕೋದಕ್ಕಿಂತ ಮೊದಲು ಅದು ನೀರು ಬಿಡೋದಿಲ್ಲ. ಸಾಲ್ಟೆಲ್ಲ ಹಾಕಿದ ಮೇಲೆ ಏನಾಗುತ್ತೆ ಅಂದರೆ ಅದು ನೀರು ಬಿಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ಸೌತೆಕಾಯಿ ಎಲ್ಲ ಏನಾಗುತ್ತೆ, ನೀರು ಬಿಡುತ್ತೆ. ಆ ನೀರೇನಿರುತ್ತೆ ಆ ನೀರಿಂದನೇ ಹೆಸರು ಬೇಳೆ ಎಲ್ಲ ಚೆನ್ನಾಗಿ ನೆನೆಯುತ್ತೆ. ಒಂದು ಹಾಫ್ ಆನ್ ಅವರ್ 1 ಅವರ್ಗೆ ಮುಂಚೆ ಆ ರೀತಿ ಮಾಡಿಟ್ಬಿಟ್ರೆ ನೀವು ಹೆಸರು ಬೇಳೆನ ನೆನೆಸೋ ಅವಶ್ಯಕತೆಯೇ ಇಲ್ಲ. ಆ ನೀರಿಂದನೇ ಹೆಸರು ಬೇಳೆ ಎಲ್ಲ ಚೆನ್ನಾಗಿ ನೆಂದು ಸೇಮ್ ಹೆಸರು ಬೇಳೆ ಹೇಗಿರುತ್ತೆ ಅಂದರೆ ಕೋಸಂಬರಿ ಹೇಗಿರುತ್ತೆ ಆ ಥರನೇ ಚೆನ್ನಾಗಿರುತ್ತೆ. ನಾನು ಮೊದಲೆಲ್ಲ ನೆನೆಸಿನೇ ಮಾಡ್ತಾಯಿದ್ದೆ. ಆಮೇಲೆ ಆಮೇಲೆ ಈ ಐಡಿಯಾ ಗೊತ್ತಾದಮೇಲೆ ಈ ರೀತಿ ಮಾಡಿಬಿಡ್ತೇನೆ ಅಷ್ಟೇ. ಆಮೇಲೆ ಒಗ್ಗರಣೆ ಹಾಕ್ಬಿಟ್ಟು ತಿನ್ನುವಂಥದ್ದು ಕೋಸಂಬರಿನ, ಈ ವೆದರಿಗೆ ಒಳ್ಳೆಯದು ಅಂತೇಳಿ ಆ ರೀತಿ ಮಾಡುವಂಥದ್ದು. ಇಲ್ಲಿ ತೆಂಗಿನಕಾಯಿನೂ ಕೂಡ ಸ್ವಲ್ಪನೇ ಹಾಕ್ತೀನಿ. ತೆಂಗಿನಕಾಯಿ ಎಲ್ಲ ಸ್ವಲ್ಪ ಯೂಸ್ ಮಾಡೋದು ಕಡಿಮೆ ಅಲ್ವಾ, ಸ್ವಲ್ಪ ಒಂದು ಚಿಟಿಕೆ ಅಷ್ಟೇ ಹಾಕುವಂಥದ್ದು. ಜಾಸ್ತಿ ಹಾಕಿದ್ರೂ ಅದು ಅಲ್ಲಿಗೆ ಸಿಗಾಕೊಳ್ಳುತ್ತೆ, ಹಾಗೆ ಹೇಗೆ ಅಂತ ಮೋಹನ್ ಮಾಮ ಬೈಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗೆ ನೆಕ್ಸ್ಟು ನಾನಿಲ್ಲಿ ರೈಸಿಗೆ ಇಟ್ಬಿಟ್ಟು ಹೊರಗಡೆ ಹೋಗಿದ್ದೀನಿ. ಅದು ಎಷ್ಟು ವಿಷಲ್ ಆಗಿದೆ ಏನು ಅಂತಲೇ ಗೊತ್ತಿಲ್ಲ, ವಿಷಲ್ ಆಗ್ತಾನೇ ಇದೆ. ನನಗೆ 3 ವಿಷಲ್ ಬೇಕು, ಒಂದೊಂದು ಸರಿ 4 ಆದರೂ ಓಕೆ, ಜಾಸ್ತಿ ಆಗಿಬಿಟ್ರೆ ಕಷ್ಟ. ಅದಕ್ಕೆ ಇಲ್ಲಿ ಒಂದು 3 ವಿಷಲಿಗೆ ಇಟ್ಟಿದ್ದೀನಿ. ಇವಾಗ ಕನ್ಫ್ಯೂಸು ನನಗೂ ಎಷ್ಟು ವಿಷಲ್ ಆಗಿದೆ ಏನು ಅಂತೇಳಿ. ರೈಸಿಗಿಟ್ಟೆ, ರೈಸು ಕೂಡ ಆಯಿತು. ಮತ್ತು ಇವಾಗ ನಾನು ಸಾಂಬಾರು ಮಾಡ್ತಾಯಿದ್ದೀನಿ. ಸಾಂಬಾರು ಬಂದು ಮೊಳಕೆ ಕಾಳಿನ ಉಪ್ಸಾರು ಮಾಡ್ತಾ ಇರೋದು. ಚೆನ್ನಾಗಿರುತ್ತೆ, ತುಂಬ ಟೇಸ್ಟ್ ಇರುತ್ತೆ. ಕೌಶಿಗೆ ತುಂಬಾ ಇಷ್ಟ. ಇವಾಗ ಅದಕ್ಕೆ ಅದನ್ನು ಡೈರೆಕ್ಟಾಗಿ ನೀರಲ್ಲಿ ಹಾಕಿ ಕೂಡ ಮಾಡ್ಬೋದು. ನಾನಿಲ್ಲಿ ಸ್ವಲ್ಪ ಎಣ್ಣೆ ಬಿಟ್ಟು ಅದಕ್ಕೆ ಸ್ವಲ್ಪ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಒಗ್ಗರಣೆಗೆ ಹಾಕ್ಬಿಟ್ಟು ಆಮೇಲೆ ಕಾಳೆಲ್ಲ ಹಾಕಿ ಸ್ವಲ್ಪ ಫ್ರೈ ಆದಮೇಲೆ ಟೊಮೆಟೊ ಮತ್ತು ಉಪ್ಪೆಲ್ಲ ಹಾಕ್ಬಿಟ್ಟು ಮತ್ತೆ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿಬಿಟ್ಟು ಆಮೇಲೆ ಅದನ್ನು ಒಂದು 2ರಿಂದ ಒಂದು 3 ವಿಷಲ್ ಹಾಕ್ಸಿದ್ರೆ ಅಲ್ಲಿಗೆ ಉಪ್ಪು ಸಾಂಬಾರು ರೆಡಿ. ಇವಾಗ ನಾನು ಕಾಳನ್ನ ಹುರಿತೀನಿ ನೋಡಿ. ಆ ಹುರಿಬೇಕಾದ್ರೆ ಕಾಳು ಉಪ್ಪಲ್ಲಿ ಹುರಿದಿರ್ತೀನಲ್ಲ, ಮತ್ತು ಮೊಳಕೆ ಕಾಳು ಆಗಿರೋದ್ರಿಂದ ಟೇಸ್ಟ್ ಏನಿರುತ್ತೆ ಅಂದರೆ ತುಂಬ ಜಾಸ್ತಿ ಇರುತ್ತೆ. ಟೇಸ್ಟು ತಿನ್ನಬೇಕು ಅಂದರೆ ಆ ಉಪ್ಪಲ್ಲಿ ಹುರಿದಿರ್ತೀವಲ್ಲ, ತುಂಬ ಟೇಸ್ಟ್ ಇರುತ್ತೆ. ಆವಾಗ ಏನು ಮಾಡೋದು ಅಂದರೆ ಕೌಶಿ ಮನೇಲೇನಾದರೂ ಇದ್ದರೆ ಅವನು ಬಂದ್ಬಿಟ್ಟು ಉರಿತಾ ಇರುವಾಗನೇ ಒಂದು ಬೌಲಿಗೆ ಕಾಳನ್ನ ಹಾಕ್ಕೊಂಡು ತಿನ್ನುವಂಥದ್ದು. ಟೇಸ್ಟು ಚೆನ್ನಾಗಿರುತ್ತೆ. ಬೇಕಾದರೆ ನೀವೇನಾದರೂ ಈ ಥರ ಹುರಿಬೇಕಾದ್ರೆ ಸ್ವಲ್ಪ ಬೌಲ್ಗೆ ಹಾಕ್ಕೊಂಡು ತಿನ್ನಿ, ತುಂಬ ಟೇಸ್ಟ್ ಇರುತ್ತೆ. ಓಕೆ, ಇವಾಗ ಬರ್ತಾ ನೋಡಿ ಒಂದು ಸ್ವಲ್ಪ ಹೊತ್ತು ಅದು ಫ್ರೈ ಮಾಡಿದ ಮೇಲೆ ಅವನು ಆವಾಗಲೇ ಕೇಳಿದೆ, ಏನಮ್ಮ ಮಾಡ್ತಿದ್ದೀಯ ಅಂತ. ಆವಾಗ ಹೇಳ್ದೆ ನಾನು ಉಪ್ಪು ಸಾಂಬಾರು ಮಾಡ್ತಾಯಿದ್ದೀನಿ ಅಂತ. ಅದಕ್ಕೆ ಸ್ವಲ್ಪ ಕಾಳು ಕೊಟ್ಬಿಡಮ್ಮ ನನಗೆ ಅಂತ ಹೇಳಿದಾನೆ. ಹ್ಞೂ ಆಯಿತು ಅಂತೇಳಿ. ಅದಕ್ಕೆ ಈ ಥರ ಎಲ್ಲ ಮೊಳಕೆ ಕಾಳು ಉಪ್ಸಾರು ಈ ಥರದ್ದೆಲ್ಲ ಮಾಡುವಾಗ ಸ್ವಲ್ಪ ಕಾಳನ್ನು ಜಾಸ್ತಿನೇ ಹಾಕ್ಬಿಟ್ಟು ಹುರಿಯುವಂಥದ್ದು ನಾನು.
ಇದು ಬಂದು ಸಂಜೆ, ನಾನು ಬೆಳಿಗ್ಗೆ ತೋರಿಸಿದ್ದೆ ಹೂವನ್ನ ಸೂಜಿ ದಾರದಲ್ಲಿ ಪೋಣಿಸಿದೆ ಅಂತೇಳಿ. ಅದೇ ಹೂವನ್ನು ದೇವ್ರ ಫೋಟೋಗೆ ಇಟ್ಟು ಪೂಜೆ ಮಾಡಿರುವಂಥದ್ದು. ಚೆನ್ನಾಗಿ ಕಾಣಿಸುತ್ತೆ. ಈ ಹೂವಾಗಿನ್ನ ಇನ್ನೊಂದು ಹೂವು ಬರುತ್ತೆ. ಈ ಹೂವುಗಳಲ್ಲಿ ಹೆಸ್ರುಗಳೆಲ್ಲ ಚೇಂಜ್ ಇರುತ್ತೆ, ನಮಗೆ ಗೊತ್ತಿರಲ್ಲ ಅಷ್ಟೇ. ನಾವು ಹೆಚ್ಚಾಗಿ ಏನಂತ ಹೇಳ್ತೀವಿ ಅಂದರೆ ಸೇವಂತಿಗೆ ಹೂವು ಅಂತೇಳಿ ಕರೆಯುವಂಥದ್ದು. ಸೇವಂತಿಗೆ ಅಂದರೆ ಎಲ್ಲ ಒಂದೇ ಥರ ಇರುತ್ತೆ, ಅಂದರೆ ಯೆಲ್ಲೋ ಕಲರಲ್ಲೇ ಇರುತ್ತೆ, ಆದರೆ ಅದಕ್ಕೆ ಬೇರೆ ಬೇರೆ ಹೆಸ್ರುಗಳಿರುತ್ತೆ. ಅಲ್ಲಿ ಅಂಗಡಿಯವ್ರಿಗೆ ಗೊತ್ತಿರುತ್ತೆ, ಹೂವು ಎಲ್ಲ ಮಾರ್ತಾರೆ ನೋಡಿ, ಅಂಥವರಿಗೆ ಗೊತ್ತಿರುತ್ತೆ. ಹಾಗೆ ಸ್ನಾನ ಎಲ್ಲ ಮುಗಿಸಿ ಪೂಜೆ ಎಲ್ಲ ಮಾಡಿ ನೆಕ್ಸ್ಟ್ ಇವಾಗ ಏನಂದರೆ ಕಾಫಿ ಮಾಡೋಣ ಅಂತೇಳಿ, ಸಾರಿ ಕಾಫಿ ಎಲ್ಲ ಬ್ಲ್ಯಾಕ್ ಟೀ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಹಾಗೆ ಕೌಶಿ ಬ್ಲ್ಯಾಕ್ ಟೀ ಎಲ್ಲ ಅವನಿಗೆ ಇಷ್ಟ ಆಗಲ್ಲ ಬಿಡಿ. ಅವನಿಗೇನಿದ್ರು ಒಂದು ಲೋಟ ಹಾಲು ಅಥವಾ ಟೀ ಎಲ್ಲ ಮಾಡಿದರೆ ಕುಡಿತಾನೆ, ಟೀ ಅಥವಾ ಕಾಫಿ. ಆದರೆ ಬ್ಲ್ಯಾಕ್ ಟೀ ಎಲ್ಲ ಇಷ್ಟ ಆಗಲ್ಲ. ಬ್ಲ್ಯಾಕ್ ಟೀ ಏನಾಗ್ಬಿಡುತ್ತೆ ಅನ್ನೋ ಒಂದೊಂದು ಸರಿ ಸಕ್ಕರೆ ಕಡಿಮೆ ಆಗಿಬಿಟ್ಟಿರುತ್ತೆ ಅಂದ್ಕೊಳ್ಳಿ, ಅಂಥ ಟೈಮಲ್ಲಿ ಅದು ಸ್ವಲ್ಪ ಮಕ್ರ ಮಕ್ರ ಥರ ಹೊಡಿತಾ ಇರುತ್ತೆ ಕುಡಿಯೋಕ್ಕೆ. ಅದಕ್ಕೆ ಅವನಿಗೆ ಅಷ್ಟು ಇಷ್ಟ ಆಗೋದಿಲ್ಲ. ಅದಕ್ಕೆ ಅವನು ಹೇಳ್ತಾನೆ ಬ್ಲ್ಯಾಕ್ ಟೀ ಬೇಡ ಅಂತೇಳಿ. ಅವನಿಗೇನಾದರೂ ಬ್ಲ್ಯಾಕ್ ಟೀ ಎಲ್ಲ ಮಾಡಿದ್ರೆ ಸ್ವಲ್ಪ ಸ್ವೀಟನ್ನ ಜಾಸ್ತಿ ಹಾಕಿ ಕೊಡಬೇಕು, ಆವಾಗ ಇಷ್ಟಪಟ್ಟು ಕುಡಿತಾನೆ. ನಾವು ಸ್ವಲ್ಪ ಸ್ವೀಟೆಲ್ಲ ಕಡಿಮೆ ಇರುತ್ತಲ್ಲ, ಅದಕ್ಕೆ ಅವನಿಗೆ ಇಷ್ಟ ಆಗೋದಿಲ್ಲ ಅಷ್ಟೇ. ಆಮೇಲೆ ಅದು ಒಂದೊಂದು ಸರಿ ಮಕ್ರ ಮಕ್ರ ಥರ ಒಡೆಯುತ್ತೆ ಅಂತಲೇ ಅವನಿಗೆ ಬ್ಲ್ಯಾಕ್ ಟೀ ಎಲ್ಲ ಇಷ್ಟ ಆಗಲ್ಲ. ಗ್ರೀನ್ ಟೀ ಕುಡಿದ್ರೂ ಅಷ್ಟೇ ಅವನು ಸ್ವಲ್ಪ ಸಕ್ಕರೆ ಎಲ್ಲ ಜಾಸ್ತಿ ಇಷ್ಟಪಡ್ತಾನೆ. ಅಂದರೆ ಅದು ಆ ಥರ ಇರುತ್ತೆ, ಅದು ಬ್ಲ್ಯಾಕ್ ಟೀ ಮತ್ತು ಗ್ರೀನ್ ಟೀ ಎಲ್ಲ ಕುಡಿಬೇಕಂದ್ರೆ ಆ ಥರ ಇರೋದ್ರಿಂದ ಅವನು ಆ ಥರನೇ ಕೇಳ್ತಾನೆ ಅಷ್ಟೇ. ಹಾಗೆ ಸಾಯಂಕಾಲ ಕೆಳಗಡೆ ಹೋಗಿದ್ದೆ, ಅಂದರೆ ಮೋಟ್ರೆಲ್ಲ ಹಾಕ್ಬಿಟ್ಟು ಕೆಳಗಡೆ ಹೋಗಿರ್ತೀನಿ ಯಾವಾಗಲೂ. ಅಲ್ಲಿ ಸ್ವಲ್ಪ ಹೊತ್ತು ಒಂದೆರಡು ನಿಮಿಷ ವಾಕ್ ಎಲ್ಲ ಮಾಡಿ ಬರುವಂಥದ್ದು. ಹಾಗೆ ಇದು ನೋಡಬೇಕು, ಉಂಡೆ ನಾಮ ಅಂತ ಹೇಳೋದು ಇದಕ್ಕೆ. ಉಂಡೆ ರೌಂಡ್ ಶೇಪಲ್ಲಿ ನಾಮ ಹಾಕಿರೋದ್ರಿಂದ ಅದಕ್ಕೆ ಉಂಡೆ ನಾಮ ಅಂತೇಳಿ ಹೆಸರಿಟ್ಟಿದ್ದೀನಿ. ಹಾಗೆ ಆಲೋವೆರಾ ಎಲ್ಲ ತುಂಬ ಇಷ್ಟು ದೊಡ್ಡ ದೊಡ್ಡದು ಬಂದಿದೆ, ಚೆನ್ನಾಗಿದೆ. ಅದನ್ನ ಕಟ್ ಮಾಡಿ ಕೂದ್ಲಿಗೆ ಹಾಕೋಷ್ಟು ಪೇಸೆನ್ಸೇ ಇಲ್ಲ ನಮಗೆ, ಚೆನ್ನಾಗಿದೆ. ಹಾಗೆ ಈ ನಾಮನೂ ಎತ್ಕೊಬರೋದು. ಇದನ್ನು ಹುಡುಗ ಆಗಿರೋದ್ರಿಂದ ಇದನ್ನು ನಾಮ ಅಂತ ಕರೆಯೋದು. ಇನ್ನೊಂದು ಇದೇ ಥರದ್ದು ಬರುತ್ತೆ ನೋಡಿ, ಅದು ಹುಡುಗಿ. ಅದಕ್ಕೆ ಹೆಸರು ಏನಂತ ಇಟ್ಟಿದ್ದೀವಿ ಅಂದರೆ ನಾಮಿ ಅಂತೇಳಿ ಹೆಸರಿಟ್ಟಿರುವಂಥದ್ದು. ಹಾಗೆ ನಾನು ಕೌಶಿ ಇಲ್ಲೇ ಕೂತಿದ್ವಿ. ನಾನು ಗಣಕೆ ಹಣ್ಣು ತೋರಿಸಿದ್ದೆ ನಿಮಗೆ ಒಂದು ಸರಿ, ನೋಡಿ ಇಲ್ಲೇ ಇದೆ, ಇಲ್ಲಿ ತುಂಬ ಇದೆ. ಇದು ಒಳಗಡೆಗೆಲ್ಲ ಹೋಗಿ ಕಿತ್ಕೊಳ್ಳಲ್ಲ, ಇದು ಸೈಡಲ್ಲಿರೋದ್ರಿಂದ ಇಲ್ಲಿ ಕಿತ್ಕೊಂಡು ತಿನ್ನುವಂಥದ್ದು. ಕೌಶಿಗೆ ಹೇಳ್ತಾ ಇದ್ದೀನಿ, ಬಿಡಿಸಿ ನನ್ನ ಕೈಗೆ ಕೊಡು, ನಾನು ತಿಂತೀನಿ ಅಂತ. ಅವನಿಗೆ ಅಷ್ಟು ಇಷ್ಟ ಆಗಲಿಲ್ಲ. ಅದಕ್ಕೆ ನಾನು ಅವನಲ್ಲಿ ಕೂತ್ಕೊಂಡು ಹಣ್ಣನ್ನೆಲ್ಲ ಡೈಲಿ ಒಂದೊಂದಷ್ಟು ಸಿಗ್ತಾ ಇರುತ್ತೆ, ಅದನ್ನು ಕಿತ್ಕೊಂಡು ತಿಂತಾ ಇರುವಂಥದ್ದು ಅಷ್ಟೇ. ಮತ್ತು ಅಲ್ಲಿ ಆರೆಂಜ್ ಕಲರ್ ಕೂಡ ಹಣ್ಣು ಕೂಡ ಅಲ್ಲೇ ಇದೆ, ಅದನ್ನು ಕಿತ್ಕೊಂಡಿಲ್ಲ, ಬರೀ ಬ್ಲ್ಯಾಕ್ ಹಣ್ಣು ಮಾತ್ರ ಕಿತ್ಕೊಂಡಿರೋದು. ಆರೆಂಜ್ ಕಲರ್ದು ಹಣ್ಣು ಅಷ್ಟೇ ತುಂಬಾ ಇರುತ್ತೆ, ಯಾರು ಕಿತ್ಕೊಂಡು ತಿಂತಾರೆ, ಯಾರು ತಿನ್ನಲ್ಲ. ಓಕೆ ಫ್ರೆಂಡ್ಸ್, ನಾನು ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಓಕೆ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಓಕೆ, ಬಾಯ್. ಹಾಗೆ ನೋಡಿ ಎಷ್ಟು ಗಣಕೆ ಹಣ್ಣು ಉಂಟು.